ಟಿಕೆಟ್ ಗೊಂದಲ, ಒಳಪೆಟ್ಟಿನ ಭೀತಿಯಲ್ಲಿ bjp. ಲೋಕಸಭೆ ಚುನಾವಣೆ ಕಣ ರಂಗೇರ್ತಾ ಇದೆ. ಕಾಂಗ್ರೆಸ್, bjp ಅಭ್ಯರ್ಥಿಗಳನ್ನ ಅಂತಿಮಗೊಳಿಸುವ ಕಸರತ್ತಿನಲ್ಲಿ ತೊಡಗಿವೆ. ಈ ಮಧ್ಯೆ ಕೆಲವು ಕ್ಷೇತ್ರಗಳು ತಲೆನೋವಾಗಿ ಪರಿಣಮಿಸಿ ಪಕ್ಷಗಳು ರಣತಂತ್ರವನ್ನ ಬದಲಿಸಬೇಕಾದ ಅನಿವಾರ್ಯತೆಗೆ ಸಿಲುಕಿದೆ. ಶಿಸ್ತಿನ ಪಕ್ಷ, ಬಲಿಷ್ಠ ಹೈಕಮಾಂಡ್ ಇದೆ ಎನ್ನುವ bjp ಒಳಗಿನ ಬಾಗಿಲುಗಳು ಹೆಚ್ಚಾಗ್ತಾನೇ ಇದೆ. ವಿಧಾನಸಭೆ ಚುನಾವಣೆಯಲ್ಲೇ ಪಕ್ಷ ಮಾಡಿಕೊಂಡ ಎಡವಟ್ಟಿಗೆ ತೆತ್ತ ಬೆಲೆ ಬಹಳ ದೊಡ್ಡದು. ಈಗ ಮತ್ತೊಂದಷ್ಟು ಎಡವಟ್ಟುಗಳು ಕಣ್ಣಿಗೆ ರಾಚ್ತಿದೆ. ರಾಜಕೀಯ ನಿವೃತ್ತಿ ಘೋಷಿಸಿದ್ದ ಸಂಸದ ಬಚ್ಚೇಗೌಡ bjp ಸದಸ್ಯತ್ವಕ್ಕೆ ರಾಜೀನಾಮೆ ಸಲ್ಲಿಸಿದ್ದಾರೆ. ಸದಾನಂದ ಗೌಡ್ರು ಕಾಂಗ್ರೆಸ್ ಅನ್ನ ಸೇರೋದಿಲ್ಲ ಅಂತ ಹೇಳ್ತಿದ್ರು, ಬಿಜೆಪಿಯನ್ನ ಸ್ವಚ್ಛ ಮಾಡುವ ಮಾತಾಡಿದ್ದಾರೆ. ಕೊಪ್ಪಳದಲ್ಲಿ ಟಿಕೆಟ್ ಮಿಸ್ ಆಗಿದ್ದಕ್ಕೆ ಸಂಸದ karadisanganna ಸ್ವತಂತ್ರ ಸ್ಪರ್ಧೆಯ ಆಲೋಚನೆಯಲ್ಲಿದ್ದಾರೆ. ಸ್ವಾಭಿಮಾನಿ ಸಭೆ ಕರೆದಿದ್ದಾರೆ. ಈಶ್ವರಪ್ಪ ಅವರಂತೂ ಬಹಿರಂಗ ಯುದ್ಧಕ್ಕೇ ನಿಂತಿದ್ದಾರೆ. renukacharya, madhuswamy Yediyurappa ವಿರುದ್ಧ ಸಿಡಿದೆದ್ದಿದ್ದಾರೆ. ಮೈಸೂರಿನಲ್ಲಿ ಪ್ರತಾಪ್ ಸಿಂಹ ನಾನು ಶಿಸ್ತಿನ ಸಿಪಾಯಿ ಅಂತ ಹೇಳ್ತಾನೆ, ನನಗೆ ಟಿಕೆಟ್ ಮಿಸ್ ಆಗಿದ್ದು ಜನರಿಗೆ ಬೇಸರ ಆಗಿದೆ ಅಂತಾನೂ ಹೇಳ್ತಿದ್ದಾರೆ. ಶಿವಮೊಗ್ಗದಲ್ಲಿ ಬಂಡಾಯ ಎದ್ದಿರೋ ಈಶ್ವರಪ್ಪ ಸ್ವತಂತ್ರ ಸ್ಪರ್ಧೆ ಅಂತಿದ್ದಾರೆ. ಅವರು ನಿರೀಕ್ಷೆ ಮಾಡಿದ್ದ ಹಾವೇರಿಗೆ ಜಗದೀಶ್ ಶೆಟ್ಟರ್ ಕೂಡ ಆಕಾಂಕ್ಷಿಯಾಗಿದ್ರು. ಆದ್ರೆ ಅವರಿಬ್ಬರಿಗೂ ಟಿಕೆಟ್ ಅನ್ನ ಕೊಡದೆ ಹಾಲಿ ಶಾಸಕ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಿಗೆ ಟಿಕೆಟ್ ಕೊಡಲಾಯಿತು. ಆರೋಗ್ಯದ ಸಮಸ್ಯೆ ಜೊತೆ ಇಷ್ಟ ಇಲ್ಲದೆ ಇದ್ರೂ ಕೂಡ ಹೈಕಮಾಂಡ್ ಮಾತಿಗೆ ಬೊಮ್ಮಾಯಿಯವರು ಒಪ್ಪಿಗೆ ಸೂಚಿಸಿದ್ರು. ಮತ್ತೊಂದು ಕಡೆ ಜಗದೀಶ್ ಶೆಟ್ಟರ್ ಅವರಿಗೆ ಬೆಳಗಾವಿ ಟಿಕೆಟ್ ಅಂತಿದ್ರು ಅಲ್ಲಿನ ಸ್ಥಳೀಯ ನಾಯಕರಿಗೆ ಶೆಟ್ಟರ್ ಅವರು ಸ್ಪರ್ಧೆ ಮಾಡೋದು ಇಷ್ಟವಿಲ್ಲ. ಅಲ್ಲಿ ಗೋ ಬ್ಯಾಕ್ ಶೆಟ್ಟರ್ ಅಭಿಯಾನ ಕೂಡ ನಡೀತಿದೆ. ಟಿಕೆಟ್ ಅನ್ನ ಕೊಡಬೇಡಿ ಅಂತ ಬೋರ್ಡ್ ಹಾಕಲಾಗಿದೆ. ಆ ಕಾರಣಕ್ಕಾಗಿನೇ ಈಗ ಅಲ್ಲಿಂದ ಬಸನಗೌಡ ಪಾಟೀಲ್ ಯತ್ನಾಳ್ ಸ್ಪರ್ಧೆ ಬಗ್ಗೆ ಗುಲ್ಲೆದ್ದಿದೆ. ಬೆಳಗಾವಿ ಕಾಂಗ್ರೆಸ್ ಟಿಕೆಟ್ ಬಹುತೇಕ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ಗೆ ಖಚಿತ. ಹೀಗಾಗಿ ಲಿಂಗಾಯತ ಪಂಚಮಸಾಲಿ ನಾಯಕ ಯತ್ನಾಳ್ ಅವರನ್ನ ಕಣಕ್ಕಿಳಿಸಿ ತಮ್ಮ ದುಶ್ಮನ್ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಸೇಡನ್ನ ತೀರಿಸಿಕೊಳ್ಳೋಕೆ ಜಿಲ್ಲೆಯ ಪ್ರಭಾವಿ ನಾಯಕ ರಮೇಶ್ ಜಾರಕಿಹೊಳಿ ಮುಂದಾದಂತಿದೆ. ಹೀಗಾದ್ರೆ ಶೆಟ್ಟರ್ ಅತ್ತ ದರಿ ಇತ್ತ ಪುಲಿ ಅನ್ನೋ ಸ್ಥಿತಿಗೆ ತಲುಪಲಿದ್ದಾರೆ. ಆದ್ರೆ ಇಲ್ಲಿ ಮತ್ತೊಂದು ಹೊಸ ಸಾಧ್ಯತೆ ಬಗ್ಗೆ ಚರ್ಚೆ ಆಗ್ತಿದೆ. ಹಾವೇರಿಗೆ ಕಾಂಗ್ರೆಸ್ ಅಭ್ಯರ್ಥಿ ಆನಂದ್ ಗಡ್ಡದೇವರ ಮಠ ಹೆಸರು ಘೋಷಣೆಯಾಗಿ ಪ್ರಚಾರವನ್ನ ಆರಂಭ ಮಾಡಿದ್ರು. ಬೊಮ್ಮಾಯಿಯವರ ವಿರುದ್ಧ ಗೆಲುವು ಕಷ್ಟ ಅನ್ನೋದನ್ನ ಅರಿತಿರೋ ಕಾಂಗ್ರೆಸ್ ಸಚಿವ ಎಚ್ ಕೆ ಪಾಟೀಲ್ ಅವರನ್ನ ಕಣಕ್ಕಿಳಿಸೋ ಆಲೋಚನೆಯಲ್ಲಿದ್ಯಂತೆ. bjp ಕೂಡ ಇಲ್ಲಿ ಬೊಮ್ಮಾಯಿಯವರ ಬದಲಿಗೆ ಜಗದೀಶ್ ಶೆಟ್ಟರ್ಗೆ ಮಣೆ ಹಾಕೋಕೆ ಮುಂದಾಗಿದೆಯಂತೆ. ಶೆಟ್ಟರ್ ಹಾವೇರಿ ಆಕಾಂಕ್ಷಿ ಆಗಿದ್ರು ಮತ್ತು ಬೆಳಗಾವಿಯಲ್ಲೂ ತೀವ್ರ ವಿರೋಧ ಆಗ್ತಿರೋದ್ರಿಂದ ಬೊಮ್ಮಾಯಿಯವರಿಗೂ ಸ್ಪರ್ಧೆ ಅಷ್ಟು ಇಷ್ಟ ಇಲ್ಲದೆ ಇರೋದ್ರಿಂದ ಈ ಸೂತ್ರ ವರ್ಕೌಟ್ ಆದ್ರೂ ಆಗಬಹುದು. ಇನ್ನೂ ಐದು ಕ್ಷೇತ್ರಕ್ಕೆ bjp ಟಿಕೆಟ್ ಘೋಷಣೆ ಆಗ್ಬೇಕಿದೆ. ಚುನಾವಣೆ ಘೋಷಣೆ ಆದ್ರೂ ಕೂಡ ಜೆಡಿಎಸ್ ಜೊತೆಗಿನ ಮೈತ್ರಿ ಸೀಟ್ಗಳು ಅಂತಿಮ ಆಗಿಲ್ಲ. ಈಗಿರೋ ಅಸಮಾಧಾನವನ್ನ ನೋಡ್ತಾ ಇದ್ರೆ bjp ಹೇಳುವ ಬಲಿಷ್ಠ ಹೈಕಮಾಂಡ್ ಶಕ್ತಿ ಅಂತೂ ಎಳ್ಳಷ್ಟೂ ಕಾಣಿಸ್ತಿಲ್ಲ. ಅವರ ಆಟ ಏನಿದ್ರೂ ಉತ್ತರ ಭಾರತಕ್ಕೆ ಮಾತ್ರ ಸೀಮಿತ ಅನ್ನುವಂತಿದೆ. ಹೇಗೆ ಮಾಡಿದ್ರೂ ರಾಜ್ಯ bjp ಅಮಿತ್ ಶಾ ಮತ್ತು ಮೋದಿ ಕಪಿಮುಷ್ಟಿಯಿಂದ ತಪ್ಪಿಸ್ಕೊಂಡಿದೆ. ಈಗ ಆಗ್ತಾ ಇರೋ ಗೊಂದಲವನ್ನ ನೋಡ್ತಾ ಇದ್ರೆ ಯಡಿಯೂರಪ್ಪ ವಿಧಾನಸಭೆಯ ಅವಮಾನಕ್ಕೆ ಉತ್ತರಿಸ್ತಾ ಇದ್ರೆ ಅವರ ಮತ್ತು ವಿಜೇಂದ್ರ ಸೋಲಿಗೆ ಮತ್ತೊಂದು ಟೀಮ್ ಖೆಡ್ಡಾ ತೋಡೋಕೆ ಶುರು ಮಾಡದಂತಿದೆ. ಒಡೆದ ಮನೆಯಾಗಿರೋ bjp ಸಂಘಟಿತವಾಗಿ ಹೋರಾಡೋದು ಅಷ್ಟು ಸುಲಭವಿಲ್ಲ.
ಟಿಕೆಟ್ ಮಿಸ್ ಆಗಿರೋ ಹಾಲಿ ಸಂಸದರು ಕೆಲವರು ಬಹಿರಂಗವಾಗಿ ಏನನ್ನೂ ಹೇಳದೇ ಇದ್ರು ಒಳಗೊಳಗೆ ಕುದಿತಾ ಇದ್ದಾರೆ. ಒಳಬೇಗುದಿ ಒಳಪೆಟ್ಟಾಗಿ ಬದಲಾದ್ರೆ ಈ ಚುನಾವಣೆಯಲ್ಲಿ bjp ಕತೆ ಅಷ್ಟೇ.